ಬೇಬಿ ಕುಚ್ಚು ಕಟ್ಟೋದು ಕಲ್ತಿದ್ದೀವಿ. ನಮ್ಗೆ ಸರಿಯಾಗಿ ಕುಚ್ಚು ಕಟ್ಟೋದಕ್ಕೆ ಯಾರೂ ಕಟ್ಟಿಸ್ಕೋದಕ್ಕೆ ಯಾರೂ ಬರ್ತಿಲ್ಲ ಅಂದರೆ ಕೆಲವೊಂದು ಆಫರ್ನ ಬಿಡಬೇಕು ನಾವು. ಮತ್ತು ಜೊತೆಗೆ ಕೆಲವೊಂದಷ್ಟು ಟಿಪ್ಸ್ನ ಉಪಯೋಗಿಸ್ಕೊಂಡು ನಾವು ಕುಚ್ಚನ್ನ ಎಲ್ಲ ಕಟ್ಟಬೇಕು. ಕೆಲವೊಂದು ಐಡಿಯಾನ ಮಾಡ್ಕೋಬೇಕಾಗತ್ತೆ ನಾವು ಈ ರೀತಿ ಕೆಲಸದಲ್ಲಿ ಇಂಪ್ರೂವ್ ಮಾಡಬೇಕಾದ್ರೆ. ಈ ವಿಡಿಯೋನ ನೋಡಿ ನೀವು. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ಚು ಕಟ್ಟೋದನ್ನು ತೋರಿಸ್ಕೊಡ್ತಿದ್ದೀನಿ. ನಾನು ಆಲ್ರೆಡಿ ಬೇಬಿ ಕುಚ್ಚು ಯಾವ ರೀತಿ ಕಟ್ತೀನಿ ಅಂತ ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಡಿಫ್ರೆಂಟಾಗಿ ಕುಚ್ಚು ಕಟ್ಟೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಎರಡೂ ಕಲರು ಸೀರೆ ಏನಿದೆ, ಸೀರೆ ಮತ್ತು ಅಂಚು ಎರಡೂ ಕಲರು ದಾರಾನ ನಾನು ಒಂದೇ ಸೂಜಿಗೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಪೋಣಿಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ, ಎರಡು ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಇದು ಎರಡು ಆದರೆ ಸಾಕಾಗತ್ತೆ. ಈ ರೀತಿ ಕಾಸು ಇರುವಂಥದ್ದನ್ನು ಕಟ್ತಿದ್ದೀನಿ ನೋಡಿ. ಈ ರೀತಿ ಸೀರೆ ಯಾವ ಕಲರ್ ಇದೆ, ಗೋಲ್ಡು ಆ ರೀತಿ ಗೋಲ್ಡು ಇರುತ್ತೆ, ಸಿಲ್ವರ್ ಕಲರ್ ಇದೆ, ಸಿಲ್ವರ್ ಕಲರು ಇರುತ್ತೆ ನೋಡಿ. ಇದನ್ನು ತಗೊಂಡು ಬಂದು ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ಗೋಲ್ಡ್ ಇದ್ದರೆ ಗೋಲ್ಡ್ ಕಲರು, ಸಿಲ್ವರ್ ಇದ್ದರೆ ಸಿಲ್ವರ್ ಕಲರು. ನಿಮಗೆ ಸೀರೆಗೆ ಯಾವ ರೀತಿ ಸೂಟ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ನೀವು ಹಾಕ್ಕೊಳ್ಳಿ. ಇವಾಗ ನಾನು ಗೋಲ್ಡನ್ನ ಕಟ್ತಿದ್ದೀನಿ. ಇವಾಗ ನೋಡಿ, ಎರಡು ಸೂಜಿಗೆ ನಾನು ಸೀರೆ ಕಲರು ಮತ್ತು ಅಂಚು ಕಲರ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಪೋಣಿಸ್ಕೊಂಡಿದ್ದೀನಿ. ಯಾವ ರೀತಿ ಪೋಣಿಸ್ಕೋಬೇಕು ಅನ್ನೋದು ವಿಡಿಯೋ ಇದೆ, ಬೇಕಾದರೆ ನಾನು ಯಾವ ರೀತಿ ಮಾಡ್ಕೋತೀನಿ, ಯಾವ ರೀತಿ ಎಲ್ಲ ಅದನ್ನು ಇದು ಮಾಡ್ತೀನಿ ಅನ್ನೋದೆಲ್ಲ ವಿಡಿಯೋ ಇದೆ ನೋಡಿ. ಬೇಕಾದರೆ ನೀವು ಒಂದು ವಿಡಿಯೋ ಮಾಡಾಕಿದ್ದೀನಿ ಅದನ್ನೇ. ಇವಾಗ ಅದನ್ನೆಲ್ಲ ವಿಡಿಯೋ ಮಾಡ್ತಿಲ್ಲ ನೋಡಿ. ಇವಾಗ ನಾನು ಇದಕ್ಕೆ ಕಾಸನ್ನ ಹಾಕೋದಕ್ಕೆ, ನಾನು ಲಕ್ಷ್ಮೀ ಕಾಸನ್ನ ಪೋಣಿಸೋದಕ್ಕೆ ಈ ರೀತಿ ಸೂಜಿಲಿ ಅದೇ ಕಲರು ಏನಿದೆ, ಸೆರ್ಗು ಏನು ಕಲರ್ ಇದೆ ಆ ಕಲರ್ ದಾರಾನ ತಗೊಂಡು ಸೂಜಿಗೆ ಎರಡೆರಡಲ್ಲಿ ಪೋಣಿಸ್ಕೋತಿದ್ದೀನಿ. ನೀಟಾಗಿ ಎರಡೆರಡೆ ದಾರಾನ ತಗೊಂಡು ಪೋಣಿಸ್ಕೋತಿದ್ದೀನಿ ನೋಡಿ. ಈ ರೀತಿ ಪೋಣಿಸ್ಕೊಂಡಿದ್ದೀನಿ. ಸೀರೆ ಏನು ಕಲರ್ ಇದೆ, ಅಂಚು ಏನು ಕಲರ್ ಇದೆ ಅದೇ ಕಲರ್ನ ನಾವು ಪೋಣಿಸ್ಕೋಬೇಕು. ಮತ್ತು ಇನ್ನೊಂದು ಏನು ಅಂದರೆ ಸೀರೆನ ಉಲ್ಟಾ ಮಾಡಿ ಹಾಸ್ಕೊಂಡಿದ್ದೀನಿ ನಾನು. ನೀಟಾಗಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಇವಾಗ ನಾನು ಕುಚ್ಚು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದನ್ನು ನಾನು ಕಟ್ಟೋದಕ್ಕೆ 1 ಅವರ್ ಆದರೆ ಸಾಕು, ಅಷ್ಟು ಬೇಗ ಕುಚ್ಚು ಕಟ್ತೀನಿ ನೋಡಿ. ಇವಾಗ ಈ ರೀತಿ ತಗೊಂಡು ಕೆಳಗಡೆಯಿಂದ ನಾನು ಪೋಣಿಸ್ತೀನಿ. ನಾನು ಸೀರೆನ ಉಲ್ಟಾ ಇಟ್ಕೊಂಡಿದ್ದೀನಿ, ಯಾವಾಗಲೂ ಉಲ್ಟಾನೇ ಇಟ್ಕೋತೀನಿ ನಾನು ಯಾವುದೇ ಕುಚ್ಚು ಕಟ್ಟಬೇಕಾದ್ರೂ. ಈ ರೀತಿ ಕೆಳಗಡೆಯಿಂದ ತಗೊಂಡು ನೀಟಾಗಿ ಎರಡೂ ಕಲರ್ ದಾರನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಅದೊಂದು ಕಲರ್ ಇದೊಂದು ಕಲರ್ ಕೂಡ ಕಟ್ಬೋದು ನೋಡಿ. ಈ ರೀತಿ ಒಂದಷ್ಟು ಜರಿ ಥ್ರೆಡ್ನ ಸುತ್ತಕೊಂಡು ನಾನು ಗಂಟು ಹಾಕೋತೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಗಂಟು ಹಾಕೋತೀನಿ. ನಾನು ಆಲ್ರೆಡಿ ಒಂದೆರಡು ವೀಡಿಯೋನ ಮಾಡಾಕಿದ್ದೀನಿ ಕುಚ್ಚು ಬಗ್ಗೆನೇ, ನೀವು ನೋಡಿ ಬೇಕಾದ್ರೆ ಅದು ಇದೆ. ಯಾವ ರೀತಿ ಎಲ್ಲ ಮಾಡೋದು ಕಟ್ಟೋದು ಅನ್ನೋದನ್ನೆಲ್ಲ ತೋರಿಸಿದ್ದೀನಿ. ಅದರಲ್ಲಿ ಯಾವ ರೀತಿ ನಾನು ದಾರನೆಲ್ಲ ಮಾಡ್ಕೋತೀನಿ ಅನ್ನೋದನ್ನು ಕೂಡ ಅದರಲ್ಲಿ ತೋರಿಸಿದ್ದೀನಿ ನೋಡಿ ಬೇಕಾದರೆ ನೋಡಿ. ಈ ರೀತಿ ನಾನು ಗಂಟು ಹಾಕೊಂಡು ಇವಾಗ ಅದನ್ನು ಎಷ್ಟು ಉದ್ದ ಬೇಕು ನನಗೆ ಅಷ್ಟು ಉದ್ದ ಕಟ್ ಮಾಡ್ಕೊಳ್ತಿದ್ದೀನಿ. ಉದ್ದ ಎಲ್ಲ ನಿಮ್ಮ ಚಾಯ್ಸು, ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡ್ಕೊಳ್ಳಿ ನೀವು. ಆಮೇಲೆ ಎಷ್ಟು ಎಳೆ ತಗೋತೀನಿ ಅಂತಲೂ ನಾನು ವಿಡಿಯೋ ಮಾಡಿದ್ದೀನಿ ನೋಡಿ. ನೋಡಿ, ಇವಾಗ ನಾನು ದಾರಾನ ಪೋಣಿಸ್ಕೊಟ್ಟಿದ್ದೀನಲ್ಲ ಎಮ್ಮಿಂಗ್ ಸೂಜಿ, ಆ ಎಮ್ಮಿಂಗ್ ಸೂಜಿಲಿ ಈ ರೀತಿ ಗಂಟು ಹಾಕೋತಿದ್ದೀನಿ. ಮೊದಲಿಗೆ ಒಂದು ಗಂಟನ್ನ ಹಾಕ್ಕೊಂಡು ಆಮೇಲೆ ಕಾಸನ್ನ ತಗೊಂಡು ಈ ರೀತಿ ಉಲ್ಟಾ ಇಟ್ಕೊಂಡಿರೋದ್ರಿಂದ ನಾನು ಉಲ್ಟಾನೇ ಹಾಕೋತಿದ್ದೀನಿ.
ನೋಡಿ, ಉಲ್ಟಾ ಇಟ್ಕೊಂಡಿರೋದ್ರಿಂದ ನನ್ನ ಕಡೆಗೆ ಉಲ್ಟಾ ಬರಬೇಕು, ಆ ರೀತಿ ಇಟ್ಕೊಂಡಿದ್ದೀನಿ. ಕೆಳಗಡೆಗೆ ಸೀದಾ ಹೋಗಬೇಕು, ಆ ರೀತಿ ಇಟ್ಕೊಂಡು ಈ ರೀತಿ ನೀಟಾಗಿ ಗಂಟನ್ನ ಹಾಕೋಬೇಕು. ಗಂಟನ್ನ ಹಾಕೋಬೇಕಾದ್ರೆ ನೀಟಾಗಿ ನಾವು ಕೆಳಗಡೆನೇ ಬರಬೇಕು, ಆ ರೀತಿ ಗಂಟನ್ನ ಹಾಕೋಬೇಕು. ನಾನು ಯಾವ ರೀತಿ ಗಂಟು ಹಾಕೋತಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು. ಮೊದಲಿಗೆ ಒಂದು ಗಂಟು ಹಾಕ್ಕೊಂಡು ಆಮೇಲೆ ನಾನು ಅದನ್ನು ಕಾಸನ್ನ ಹಾಕ್ಕೊಂಡು ಆಮೇಲೆ ತಿರ್ಗಿ ಇವಾಗ ಒಂದು 2-3 ಗಂಟನ್ನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ನೋಡಿ, ಈ ರೀತಿ ಬಂದಿದೆ. ಬಿಗಿಯಾಗಿ ಎಳೆದು ಕೂಡ ಕಟ್ಟಬಾರ್ದು. ಬಿಗಿಯಾಗಿ ಎಳೆದು ಕಟ್ಬಿಟ್ರೆ ಅದು ಆ ಕಡೆ ಈ ಕಡೆ ಅಳ್ಳಾಡಲ್ಲ. ಆವಾಗ ಸ್ವಲ್ಪ ಒಂಥರ ಬಿಗಿಯಾಗೋ ರೀತಿ ಕಾಣಿಸುತ್ತೆ. ಸ್ವಲ್ಪ ಅಳ್ಳಾಡೋ ರೀತಿ ನೀಟಾಗಿರಲಿ. ನೋಡಿ, ಇವಾಗ ಇನ್ನೊಂದು ಕುಚ್ಚನ್ನ ಕಟ್ತಿದ್ದೀನಿ. ಈ ರೀತಿ ಒಂದು ಕುಚ್ಚು ಒಂದು ಕಾಸು, ಒಂದು ಕುಚ್ಚು ಒಂದು ಕಾಸು ಈ ರೀತಿ ಕಟ್ಕೋತೀನಿ. ನಿಮಗೆ ಬೇಕು ಅಂದರೆ 2 ಕುಚ್ಚು 2 ಕಾಸು, ಇಲ್ಲಾಂದರೆ 3 ಕುಚ್ಚು 3 ಕಾಸು ಈ ರೀತಿಯೂ ಕೂಡ ಕಟ್ಬೋದು. ಇಲ್ಲಾಂದರೆ 2 ಕುಚ್ಚು 1 ಕಾಸು ಈ ರೀತಿ ಕೂಡ ಕಟ್ಬೋದು. ನಿಮ್ಮ ಚಾಯ್ಸು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ಕುಚ್ಚು ಕಟ್ಟೋದ್ರಲ್ಲೂ ತುಂಬ ವೆರೈಟಿ ಇದೆ. ಇದರಲ್ಲಿ ನಮಗೇನು ಅರ್ನಿಂಗ್ಸ್ ಆಗಲ್ಲ ಅಂತ ನೀವು ಅನ್ಕೋಬೋದು. ಮೊದಲಿಗೆ ನೀವು ಕಟ್ಟಬೇಕಾದ್ರೆ ಒಂದಷ್ಟು ಟಿಪ್ಸ್ನ ಫಾಲೋ ಮಾಡಿಕೊಂಡು ಕುಚ್ಚನ್ನೆಲ್ಲ ಕಟ್ಟಬೇಕಾಗತ್ತೆ. ನಾವು ಕಟ್ತಿದ್ದೀವಿ ಅಂದ ತಕ್ಷಣ ಯಾವ ಕಸ್ಟಮರ್ ಕೂಡ ತಂದು ಕೊಟ್ಬಿಡಲ್ಲ ನಮಗೆ. ನೋಡಿ, ಇವಾಗ ಇನ್ನೊಂದು ಕುಚ್ಚು ಕಟ್ತೆ. ಇವಾಗ ಕಾಸನ್ನ ಹಾಕೋತಿದ್ದೀನಿ. ನೋಡಿ, ನಾನು ಯಾವ ರೀತಿ ಗಂಟು ಹಾಕೋತೀನಿ. ಕೆಳಗಡೆಯಿಂದ ಸೂಜಿನ ತೆಗೆದು ಮೊದಲಿಗೆ ಒಂದನ್ನು ನೀಟಾಗಿ ನೋಡಿ ಸೂಜಿಗೆ ಬಳಸಿ ನಾನು ಗಂಟು ಹಾಕೋತಿದ್ದೀನಿ. ಈ ರೀತಿ ಗಂಟು ಹಾಕ್ಕೊಂಡು ಆಮೇಲೆ ಕಾಸನ್ನ ನಾನು ಹಾಕೋತಿದ್ದೀನಿ. ಉಲ್ಟಾ ಮಾಡಿನೇ ಕೆಳಗಡೆಗೆ ಸೀದಾ ಬರಬೇಕು. ನನ್ನ ಕಡೆ ನಾನು ಮೇಲ್ಗಡೆ ಇಟ್ಟಿದ್ದೀನಿ, ಅಲ್ಲಿ ಉಲ್ಟಾ ಬರಬೇಕು. ಈ ರೀತಿ ಹಾಕ್ಕೊಂಡು ನೋಡಿ, ಅದನ್ನು ಕೂಡ ಅಷ್ಟೇ ಗಂಟು ಹಾಕೋತಿದ್ದೀನಿ. ಅದಕ್ಕೆ ಓಲಿರುತ್ತೆ, ಕಾಸಿಗೆ ಓಲಿರುತ್ತೆ ಅಲ್ಲ, ಅದಕ್ಕೂ ಕೂಡ ಜಾಸ್ತಿ ಬಿಗಿಯಾಗಿ ಎಳೆದು ಕೂಡ ಕಟ್ಟಬಾರ್ದು, ಜಾಸ್ತಿ ಲೂಸು ಕೂಡ ಬಿಡಬಾರ್ದು. ಮೀಡಿಯಮಾಗಿ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಗಂಟನ್ನ ಹಾಕ್ಕೊಳ್ಳಿ ನೀಟಾಗಿ. ಇದರಿಂದನೂ ಕೂಡ ನಾವು ಕುಚ್ಚಿಂದನೂ ಕೂಡ ತುಂಬಾ ಸಂಪಾದನೆ ಮಾಡ್ಬೋದು. ನಾವು ಬರೀ ಕುಚ್ಚು ಹಾಕೋದನ್ನು ಕಲಿತ್ರೂ ಕೂಡ ದಿನಕ್ಕೆ 500, 1000 ಈ ರೀತಿ ನಮ್ಗೆ ಯಾವ ರೀತಿ ಕುಚ್ಚು ಬರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ನಾವು ಇದರಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ನಾವು ಸ್ಟಾರ್ಟಿಂಗಲ್ಲಿ ಕುಚ್ಚು ಕಟ್ತಿದ್ದೀವಿ ಅಂದ ತಕ್ಷಣ ಯಾರೋ ತಂದ್ಕೊಟ್ಬಿಡಲ್ಲ, ನಾವು ಅವ್ರಿಗೆ ಹೇಳ್ಬೇಕು ಈ ರೀತಿ ಎಲ್ಲ ಕಟ್ತೀವಿ, ಈ ರೀತಿ ಎಲ್ಲ ಮಾಡ್ತೀನಿ ಕೊಡಿ, ನಾನೇ ಕಟ್ಕೊಡ್ತೀನಿ ಕೊಡಿ ಅಂತ ಅವ್ರಿಗೆ ಹೇಳ್ಕೊಂಡು, ಇವಾಗ ನಾವು ಬೇರೆ ಕಡೆ ಎಲ್ಲ 300 ರೂಪಾಯಿ ತಗೋತಿದ್ದಾರೆ ಅಂದರೆ ನಾವು ಒಂದು 250 ರೂಪಾಯಿ ಅಮೌಂಟನ್ನ ತೊಗೋಬೇಕು. ಆಮೇಲೆ ಜಾಸ್ತಿ ಸೀರೆಗಳನ್ನ ಕೊಡ್ತಿದ್ದಾರೆ, ಒಂದು 10, 5 ಇಲ್ಲ ಒಂದು 3, 2 ಈ ರೀತಿ ಕೊಟ್ಟರು ಕೂಡ ಇವಾಗ ನಾವು 300-300 ರೂಪಾಯಿ ಅಮೌಂಟನ್ನ ತೊಗೋತೀವಲ್ವ, ಅದ್ರ ಬದಲಿಗೆ 2 ಸೀರೆ ಕೊಟ್ಟರೆ ನೀವು 550 ರೂಪಾಯಿ ಅಮೌಂಟಿಗೆ ಕಟ್ಕೊಡ್ತೀನಿ, 2 ಸೀರೆ ಆಗಿರೋದ್ರಿಂದ, 3 ಸೀರೆ ಆಗಿರೋದ್ರಿಂದ ಇಷ್ಟು ಬಿಟ್ಟು ಕಟ್ಕೊಡ್ತೀನಿ, ನೀವು ಒಟ್ಟಿಗೆ ಎಲ್ಲದು ನನ್ನ ಹತ್ರನೇ ಕೊಟ್ಟರೆ ಇಷ್ಟು ಅಮೌಂಟಿಗೆ ಕಟ್ಕೊಡ್ತೀನಿ ಅಂತ ನಾವು ಕಸ್ಟಮರ್ ಹತ್ರ ಮಾತಾಡಬೇಕಾಗತ್ತೆ. ಈ ರೀತಿ ಎಲ್ಲ ಮಾಡಿ ಟಿಪ್ಸ್ ಐಡಿಯಾನೆಲ್ಲ ಮಾಡಿಕೊಂಡು ಈ ರೀತಿಯೆಲ್ಲ ಟಿಪ್ಸ್ನ ಫಾಲೋ ಮಾಡಿಕೊಂಡು ನಾವು ಕಟ್ಟೋದ್ರಿಂದ ಕಸ್ಟಮರು ನಮಗೇನೆ ತಂದುಕೊಡೋ ಚಾನ್ಸ್ ಇರುತ್ತೆ. ನಾವು ಇಷ್ಟೇ ಅಮೌಂಟನ್ನ ತೊಗೋಬೇಕು ಅಂತ ಮೊದಲಿಗೆ ಅನ್ಕೋಬಾರ್ದು. ಒಂದಷ್ಟು ಜನಕ್ಕೆ ಇಂಪ್ರೂವ್ಮೆಂಟ್ ಆಗೋವರೆಗೂ, ಒಂದಷ್ಟು ಜನ ನಮಗೆ ಪರಿಚಯ ಆಗೋವರೆಗೂ ಈ ರೀತಿ ಎಲ್ಲ ಸ್ವಲ್ಪ ಅವರಿಗೆ ಇಷ್ಟ ಆಗೋ ರೀತಿ ಮಾತಾಡಿಕೊಂಡು ಅವರಿಗೆ ಇಷ್ಟ ಆಗೋ ರೀತಿ ಒಂದು 50-100 ಅಮೌಂಟನ್ನ ಬಿಟ್ಟು ಕೊಟ್ಕೊಂಡು ನಾವು ಕುಚ್ಚು ಕಟ್ಕೊಡೋದ್ರಿಂದ ಕಷ್ಟಮರ್ ಕೂಡ ಜಾಸ್ತಿ ಆಗ್ತಾರೆ. ಈಗ ನಾವು ಒಂದು ಸೀರೆಗೆ 300 ರೂಪಾಯಿ ಅಂದರೆ 3 ಸೀರೆ ಕೊಟ್ಟರೆ ಅವರಿಗೆ ಒಂದು 850, 800 ರೂಪಾಯಿ ಆ ರೀತಿ ಕಡಿಮೆ ಅಮೌಂಟಿಗೆ ಕಟ್ಕೊಡ್ಬೇಕು. ಜಾಸ್ತಿ ಸೀರೆನ ಕೊಟ್ಟರೆ ಈ ರೀತಿ ಮಾಡಿ ಕಟ್ಕೊಡ್ತೀನಿ ಅಂತ ಹೇಳಬೇಕು. ಹೇಳಿ ನಾವು ಅವರಿಗೆ ಈಸ್ಕೊಂಡು ಕಟ್ಟಬೇಕಾಗತ್ತೆ. ಈಗ ನಾವು ಕುಚ್ಚು ಕಟ್ಟೋದ್ರಿಂದ ಏನು ಲಾಭ ಅಂತ ನೀವು ಅನ್ಕೋತೀರಾ? ನಮಗೆ ಇವಾಗ 300 ರೂಪಾಯಿ ಸೀರೆ ಕುಚ್ಚು ಕಟ್ಟಿದ್ರು ಕೂಡ ಒಂದು 100 ರೂಪಾಯಿ ಖರ್ಚು ಬೀಳುತ್ತೆ ಅಂದ್ಕೊಳ್ಳಿ. ನಮಗೆ 200 ರೂಪಾಯಿ ದುಡ್ಡು ಉಳಿಯುತ್ತೆ. 100 ರೂಪಾಯಿ ಖರ್ಚು ಬೀಳಲ್ಲ, ಆದರೆ ಹೇಳಿದ್ದು ಒಂದು ಅಂದಾಜು ಮೇಲೆ 100 ರೂಪಾಯಿ ಖರ್ಚು ಬಿದ್ರೂ ಕೂಡ ಒಂದು 200 ರೂಪಾಯಿ ಉಳಿಯುತ್ತೆ. ಈಗ ಒಂದು 20 ರೂಪಾಯಿಗೆ ಕಾಸು, ಲಕ್ಷ್ಮೀ ಕಾಸಿಗೆ ಒಂದು 20 ರೂಪಾಯಿಗೂ ಕೂಡ ಕೊಡ್ತಾರೆ. ಒಂದು 20 ರೂಪಾಯಿಗೆ ತಂದರೆ 2 ಸೀರೆಗೆ ಹಾಕ್ಬೋದು. ಮತ್ತು ದಾರ 20 ರೂಪಾಯಿ ಎರಡು ಕಲರ್ ದಾರ ಬೇಕಾಗುತ್ತೆ, 60 ರೂಪಾಯಿ ಆಗುತ್ತೆ. ಒಂದು ಎರಡು ದಾರನ ನಾವು ತಗೊಂಡ್ರೆ, 2 ಕಲರ್ ದಾರನ ತಗೊಂಡ್ರೆ 2 ಸೀರೆಗೆ ಕಟ್ಬೋದು ನಾವು. ನಾನು 2 ಸೀರೆಗೆ ಬಳಸ್ತೀನಿ ಅದನ್ನು. 2 ಥ್ರೆಡ್ನ ತಗೊಂಡ್ರೆ ಒಂದೇ ಸೀರೆಗೆ ಬಳಸಲ್ಲ, 2 ಸೀರೆಗೆ ಕುಚ್ಚನ್ನ ಕಟ್ಬೋದು. ಬೇಬಿ ಕುಚ್ಚನ್ನ ನಾನು 2 ಸೀರೆಗೆ ಕಟ್ತೀನಿ. ಮತ್ತು ಈ 20 ರೂಪಾಯಿ ಕಾಸು ಕೂಡ ಅಷ್ಟೇ, ಒಂದು ಸಲ ತಂದರೆ ನಾನು 2 ಸೀರೆಗೆ ಅದು ಬಳಸ್ತೀನಿ, 2 ಸೀರೆಗೆ ಉಪಯೋಗ ಆಗುತ್ತೆ. ನನ್ನ ಪ್ರಕಾರ ಒಂದು 50 ರೂಪಾಯಿ 60 ರೂಪಾಯಿ ಅಷ್ಟೇ ಒಂದು ಸೀರೆಗೆ ಖರ್ಚು ಬೀಳುತ್ತೆ ಅಂತ ಅನ್ಕೋತೀನಿ. ಇದರಿಂದನೂ ಕೂಡ ನಾವು ತುಂಬ ಅರ್ನಿಂಗ್ಸ್ನ ಮಾಡ್ಬೋದು, ತುಂಬ ಉಪಯೋಗನೂ ಇದೆ. ಮತ್ತು ಮನೆ ಕೆಲಸ ಮಾಡಿಕೊಂಡು 2 ಸೀರೆ ಕುಚ್ಚು ಕೂಡ ಕಟ್ಬೋದು ನಾವು. ಈಗ ನಮ್ಮ ಮನೆ ಕೆಲಸ ಎಲ್ಲ ಮಾಡಿ ನಾವು ಒಂದು 2 ಸೀರೆ ಕುಚ್ಚು ಕಟ್ಟಿದ್ರು ಕೂಡ ಅಷ್ಟು ಹಣನ ಸಂಪಾದನೆ ಮಾಡ್ಬೋದು. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನೀವು ಕೂಡ ಅಷ್ಟೇ ಮನೇಲಿ ಪ್ರಯತ್ನ ಪಡಿ. ಇವಾಗ ಅಟ್ಲೀಸ್ಟ್ ನಾವು ಹೊರಗಡೆ ಹೋಗಿ ದುಡಿಯೋದಕ್ಕಾಗಲ್ಲ ಅಂತ ಅನ್ನುವಂಥ ಹೆಣ್ಮಕ್ಳು ಈ ರೀತಿ ಎಲ್ಲ ಮಾಡ್ಬೋದು. ನೀವು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹೀಗೆ ನಿಮಗೆ ಇಷ್ಟ ಆಗೋ ರೀತಿ ನನಗೆ ಗೊತ್ತಿರುವಂಥದ್ದನ್ನೆಲ್ಲ ವೀಡಿಯೋ ಮಾಡಾಕೋ ಪ್ರಯತ್ನ ನಾನು ಮಾಡ್ತೀನಿ. ನನ್ನ ಚಾನಲ್ನ ಫಾಲೋ ಮಾಡಿಕೊಂಡು ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಒಂದೇ ಒಂದು ಲೈಕ್ ಕೊಡಿ. ಹೀಗೆ ನಾನು ಕೂಡ ವೀಡಿಯೋ ಮಾಡೋಕೋದಕ್ಕೆ ತುಂಬ ಖುಷಿಯಿಂದ ವೀಡಿಯೋನ ಮಾಡಾಕ್ತೀನಿ. ಪ್ಲೀಸ್ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.